ನನ್ನ ಪ್ರೀತಿಯ ಜನರೇ, ಎಲ್ಲರಿಗೂ ನಮಸ್ಕಾರ. ಪ್ರತಿಯೊಬ್ಬರು ಈ ವಿಡಿಯೋನ ಮನೆ ಮನೆಗೂ ಶೇರ್ ಮಾಡಿ. ನೋಡಿ, ಯಾರು ಎತ್ತ ತಾಯಿ ಮಗನೋ ಪುಣ್ಯಾತ್ಮ ಪಾಪ ತೀರೋಗಿದ್ದಾರೆ. ತೋಟದ ಗುರ್ದಳ್ಳಿ, ಮಾದನಾಯಕನಹಳ್ಳಿ ಲಿಮಿಟು, ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯ ವ್ಯಾಪ್ತಿ ಬರುತ್ತೆ ಈ ವಿಳಾಸ. ಈ ಹುಡುಗ ತೀರೋಗಿದ್ದ ಫೋಟೋ ಕೂಡ ಹಾಕ್ತಾ ಇದೀನಿ ನೋಡಿ. ಪ್ರತಿಯೊಬ್ರು ನೋಡಿ, ಕೈ ಮೇಲೆ ಕೂಡ ಅಚ್ಚೆ ಇದೆ ಅಮ್ಮ ಅಂತ. ದಯವಿಟ್ಟು ಈ ವಿಡಿಯೋನ ನಮ್ಮ ಮಾದನಾಯಕನಹಳ್ಳಿ ಲಿಮಿಟು ಮತ್ತೆ ನಮ್ಮ ನೆಲಮಂಗಲ ತಾಲೂಕು ಮತ್ತೆ ಕರ್ನಾಟಕ ಅತಿ ಹೆಚ್ಚು ಶೇರ್ ಮಾಡಿ. ಯಾಕಂದ್ರೆ ಆ ಹುಡುಗ ಕಾಣ್ತಿದೆಯಲ್ಲ, ಮಖ ಕಾಣ್ತಿದೆಯಲ್ಲ ಫೋಟೋ, ಹುಡುಗ ತೀರೋಗಿದ್ದಾರೆ. ಸತ್ತೋಗಿ 2 ದಿನ ಆಗಿದೆ. ನಮ್ಮ ನೆಲಮಂಗಲ ಸರ್ಕಾರಿ ಆಸ್ಪತ್ರೆ ಮಾರ್ಚರಿಯಲ್ಲಿ ಬಾಡಿ ಇದೆ. ದಯವಿಟ್ಟು ಇವರ ಫ್ಯಾಮಿಲಿ ಯಾರಂತ ಪತ್ತೆ ಆಗೋವರೆಗೂ ಈ ವಿಡಿಯೋನ ಶೇರ್ ಮಾಡಿ ಪ್ಲೀಸ್. ಗೊತ್ತಿದ್ರೆ ಹೆಲ್ಪ್ ಲೈನ್ ನಂಬರ್ಗೆ ಕರೆ ಮಾಡಿ. ಪೊಲೀಸವ್ರ ನಂಬರ್ ಹಾಕ್ತೀನಿ ಅಥವಾ ನನ್ನ ನಂಬರ್ ಹಾಕ್ತೀನಿ, ಕರೆ ಮಾಡಿ. ದಯವಿಟ್ಟು ಕರ್ನಾಟಕ ಜನರು ಅತಿ ಹೆಚ್ಚು ಆಗಿ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಅವ್ರ ಮನೆಗೆ ಈ ಮೃತದೇಹನ, ಈ ಹುಡುಗನ ಮೃತದೇಹನ ಕೊಟ್ಟು ಕಳ್ಸೋಣ. ದಯವಿಟ್ಟು ಶೇರ್ ಮಾಡಿ ಹೇಳಕ್ ಇದೊಂದು ಇಷ್ಟಪಡ್ತೀನಿ. ಯಾಕಂದ್ರೆ ಆ ಹುಡುಗ ಯಾರು ಅಂತ ಗೊತ್ತಿಲ್ಲ ಎಲ್ಲರಿಗೂ. ಈ ವಿಡಿಯೋನ ಶೇರ್ ಮಾಡಿ, ಗೊತ್ತಿದ್ರೆ ಕರೆ ಮಾಡಿ ತಿಳಿಸಿ. ಅತಿ ಅತಿ ಹೆಚ್ಚು ಇನ್ನೊಬ್ಬರಿಗೆ ಶೇರ್ ಮಾಡಿ, ಒಳ್ಳೇದಾಗುತ್ತೆ. ಒಂದು ಮನೆಗೆ ಅಂತ್ಯ ಸಂಸ್ಕಾರ ಮಾಡುವಂತ ಪುಣ್ಯ ಸಿಗುತ್ತೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ.